ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡ್ತಿರೋದು ಮೆಲಿನಾ ಸೀಡ್ಸ್ ಕಂಪ್ನಿಯವ್ರದ್ದು ವಾಸವಿ ಒನ್ ತ್ರೀ ಒನ್. ಗ್ರಾಮ ಬಂದು ಮಸಿದಿಪುರ ಗ್ರಾಮ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮ ಹೆಸರು ಪಿ ನರಸಿಂಹ ಅಂತ, Melina seeds company employee, Ballari. Vasavi one three one ಬೆಳೆಸಿರುವ ರೈತರು ಇಲ್ಲಿದ್ದಾರೆ. ಯಾವ ಥರ ಬೆಳೆ ಬಂದಿದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಗವಿಸಿದ್ಧ ಅಂತೇಳಿ.
ಯಾವ ಊರು?
ಮಸ್ತಿಪುರ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ಯಾವ ತಾಲೂಕು? ನೀವು Vasavi one three one nursery ಯಾವ ಟೈಮ್ ಕೊಟ್ಟಿದ್ರಿ?
ಜುಲೈ ಏಳನೇ ತಿಂಗಳಲ್ಲಿ ಕೊಟ್ಟಿದ್ವಿ.
ಹೊಲ್ದಾಗ ಯಾವ ಟೈಮ್ ತಗೊಂಬಂದು ಹಚ್ಚಿದ್ರಿ, ನಾಟಿ ಮಾಡಿ?
ಆಗಸ್ಟ್ ಇಪ್ಪತ್ತೆಂಟನೇ ತಿಂಗಳು ಇಪ್ಪತ್ತು.
ಹೇಗೆ ಅನ್ನಿಸ್ತದೆ ನಿಮಗೆ ವಾಸವಿ ಒನ್ ತ್ರೀ ಒನ್ ಬೆಳೆ?
ಚೆನ್ನಾಗಿ ಬಂದಿದೆ. ಎರಡು ವರ್ಷ ಹಾಕಿದ್ವಿ, ಚೆನ್ನಾಗಿ ಬಂದೈತೆ.
ಹೋದ ವರ್ಷ ಎಷ್ಟು ಇಳುವರಿ ಬಂದೈತೆ?
ಹೋದ ವರ್ಷ ಇಪ್ಪತ್ತೈದರ ಇಪ್ಪತ್ತೈದು ಬಂದೈತೆ.
ರೋಗ ರುಜುವು
ಮಾಮೂಲು ಲೈಟಾಗಿ ಇರ್ತಾವೆ, ರೋಗ ಇಲ್ದಂಗೆ ಇರ್ತಾವೆ. ಚೆನ್ನಾಗೈತೆ ಒಟ್ಟು, ಎಲ್ಲ ಒಟ್ರಿಗಿಂತ ಚೆನ್ನಾಗೈತೆ.
ಬೇರೆಯವ್ರಿಗಿಂತ ಚೆನ್ನಾಗಿದೆ.
ಹ್ಞೂ, ಎಲ್ಲ ಒಟ್ಟು ಚೆನ್ನಾಗಿ ಚೆನ್ನಾಗೈತೆ.
ಇದು ಯಾರಾದ್ರು ಹಾಕ್ಯಾವ ಸರ್ ವಾಸವಿ ಒನ್ ತ್ರೀ ಒನ್?
ಎಲ್ಲ ರೈತರು ಹಾಕ್ಯಬೋದು. ಆಲ್ರೆಡಿ ನಮ್ಮೂರಲ್ಲಿ ಎಲ್ಲರೂ ಹಾಕಿದ್ದಾರೆ.
ಭಾಳ ಚೆನ್ನಾಗಿದೆ.
ಹ್ಞೂ, ಭಾಳ ಚೆನ್ನಾಗಿದೆ.
ಕಾಯಿ ಸೈಜ್ ಹಾಲು.
ಹ್ಞೂ, ಸೈಜ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಈ ವರ್ಷ ಎಷ್ಟು ಇಳುವರಿ ಬರುತ್ತೆ ಅನ್ಕೊಂಡಿದ್ದೀರಿ ಸರ್?
ಹೋದ ವರ್ಷ ಇಳುವರಿ ಸೇಮ್ ಬರ್ಬೋದು. ಒಂದು ಎರಡು ಕ್ವಿಂಟಲ್. ಈ ವರ್ಷ ನೀರಿಲ್ಲಲ್ಲ, ಕಡಿಮೆ ಇದೆಯಲ್ಲ, ಒಂದು ಐದು ಕ್ವಿಂಟಲ್ ಹೆಚ್ಚು ಕಮ್ಮಿ ಆಗ್ಬೋದು, ಕಡಿಮೆ ಆಗ್ಬೋದು.
ಹಾಂ,
ಹ್ಞೂ, ನೀರು ಕಡಿಮೆ ಇದೆ ಅಲ್ಲ ಈ ವರ್ಷ.
ಭಾಳಷ್ಟು ಚೆನ್ನಾಗಿ ಅಂದರೆ ನಿಮಗೆ ಸಂತೋಷ ಇದೆ ಸರ್?
ಹ್ಞೂ, ಪರವಾಗಿಲ್ಲ.
ಹೊಲ ಕೂಡ ಈ ಥರ ಆರೋಗ್ಯವಾಗೈತೆ. ಬೆಳೆದ ರೈತರು ಕೂಡ ಖುಷಿ ಪಡೆದಿದ್ದಾರೆ. ರೈತರು ಕೂಡ ತುಂಬ ಖುಷಿ ಪಡೆದಿದ್ದಾರೆ. ಭಾಳಷ್ಟು ಇಳುವರಿ ಬರ್ತೈತೆ ಅಂತ ಕೂಡ ಹೇಳಿದ್ದಾರೆ. ಯಾರಾದ್ರೂ ಹಾಕ್ಯಬೋದು. ರೋಗ ರುಜು ಕಡಿಮೆ ಐತೆ. ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾರೆ ಸರ್?
ಏ ನಾವು ಹುಟ್ಟಿದಾಗಿಂದ ವ್ಯವಸಾಯ ಮಾಡ್ತೀವಿ.
ಹೌದಾ?